ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೇಳಿದಾಗ ಮೊನ್ನಿನ ದಿನ ನಡೆದಂತ ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಹಿಂದೂ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಪಂಚಮಸಾಲಿ ಸಮಾಜದ ವತಿಯಿಂದ ಹಿಂದಿನಿಂದ ಯಾರು ಆಟಾಡ್ ರುದ್ರಗೌಡರಾಗಿರ್ಬೋದು, ತೀರ್ಥ ಕೇಲಿ ಸಂಸ್ಥಾಪಕರಾದಂತ ಸಿರ್ಸಂಗಿ ಲಿಂಗರಾಜ್ ದೇಸಾಯಿ ಆಗಿರ್ಬೋದು, ಪಂಚಮಸಾಲಿ ಸಮಾಜ ಉದ್ಧಾರಕ್ಕಾಗಿ ತಮ್ಮ ಆಸ್ತಿಯನ್ನು ಮುಡುಪಿಟ್ಟು ಒಂದು ಸಂಸ್ಥೆ ಕಟ್ಟಿ ಕೇಲಿ ಸಂಸ್ಥೆ ಒಂದು ಉದ್ಧಾರ ಆಗಲಿ, ಪಂಚಮಸಾಲಿ ಸಮಾಜದ ಬಡ ಮಕ್ಕಳು ಉದ್ಧಾರ ಆಗಲಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಅವರು ಸಂಸ್ಥೆ ಕಟ್ಟಿದ್ರು. ಈಗ ಇವರೇನು ಶ್ರೀ ಸಿದ್ದರಾಮಯ್ಯನವರ ಮೊನ್ನಿನ ದಿನ ಪಂಚಮಸಾಲಿ ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಮಾಡಿ ಒಂದು ಕೋಮಿಗೆ ಪ್ರೋತ್ಸಾಹ ಕೊಡುವ, ಮತ್ತೊಂದು ಕೋಮಿನವರಿಗೆ ಇವ್ರು ಹತ್ಯೆ ಮಾಡ್ತಾರಲ್ಲ, ಇದು ಬಹಳ ಖಂಡಿಸ್ತೇವೆ. ಮತ್ತೆ ಇದು ಅಲ್ಲ, ಈಗಾಗಲೇ ನಾವೇನ್ ಅವ್ರಿಗೆ ಕೊಡಬೇಡ ಅಂತ ಎಲ್ಲರಿಗೂ ಕೊಡ್ರಿ, ಹಂಗ ನಮಗೂ ಕೊಡ್ರಿ. ಇನ್ನೊಂದ್ ಏನಂತಂದ್ರೆ ಈಗಾಗಲೇ ಪಂಚಮಸಾಲಿ ಹೆಸರು ಎಷ್ಟೋ ಮಂದಿ ನಮ್ಮ ಪಂಚಮಸಾಲಿ ಶಾಸಕರು ಅಧಿಕಾರ ಸ್ವೀಕಾರ ಮಾಡ್ಯಾರ. ಅವ್ರಿಗಾಗಲೇ ತುರ್ತಾಗಿ ರಾಜೀನಾಮೆ ಕೊಟ್ರೆ 24 ತಾಸು ಒಳಗೆ ಅವ್ರು ಮೀಸಲಾತಿ ಜಾರಿ ಮಾಡ್ತಾರೆ ಅಂತೇಳಿ ನಾ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ನಾ ಎಲ್ಲರಿಗೂ ಒಂದಿಷ್ಟು ನಾನು ಮಾತು ನಾನು ಸಮಾಪ್ತಿ ಮಾಡ್ತೇನೆ. ಅದು ಅಲ್ಲ, ಈಗಾಗಲೇ ನಮ್ಮ ಪಂಚಮಸಾಲಿಯವ್ರ ಹೋರಾಟಕ್ಕೆ ಬಿಜೆಪಿ ಶಾಸಕರು ಎಲ್ಲರೂ ನಮ್ಗೆ ಬೆಂಬಲ ಕೊಟ್ಟಾರ, ಅವ್ರಿಗೆಲ್ಲರಿಗೂ ನಾವು ಧನ್ಯವಾದ ಹೇಳ್ತೇವೆ ಅಂತೇಳಿ ನಾ ಹೇಳ್ತಾ ಇದ್ದೀನಿ.
ವರ್ಷಗಳಿಂದ ನಾವು ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಸಿಗಬೇಕಂತ ತಿಳ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ಪ್ರತಿ ವರ್ಷ ನಡೀತಾ ಇದೆ. ಪ್ರತಿ ವರ್ಷದಂತೆ ಮೊನ್ನೆ ನಾವು ಈ ವರ್ಷವೂ ಕೂಡ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಶಾಂತಿಯುತವಾಗಿ ಮೀಸಲಾತಿಗಾಗಿ ನಾವು ಹೋರಾಟ ಮಾಡುವ ಸಂದರ್ಭದಲ್ಲಿ, ಶಾಂತಿಯುತವಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಪೊಲೀಸರು ದಿಢೀರ್ನೆ ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಸುಮಾರು ನಮ್ಮ ಪಂಚಮಸಾಲಿ ಸಮಾಜದ 300ಕ್ಕೂ ಹೆಚ್ಚು ಸಮಾಜ ಬಾಂಧವರಿಗೆ ಗಂಭೀರವಾದ ಒಂದು ಗಾಯಗಳಾಗಿವೆ ಮತ್ತು ಅನೇಕ ಸಮಾಜ ಬಾಂಧವರಿಗೆ ಕೈ ಕಾಲು ಕೂಡ ಮುರಿದಿವೆ. ಆದರೆ ನಾವು ಸರ್ಕಾರದಲ್ಲಿ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಏನೋ ಒಂದು ಸಮಾಜ ಬಾಂಧವರಿಗೆ ಗಂಭೀರವಾದ ಗಾಯಗಳಾಗಿವೆ, ಅವರಿಗೆ ಪರಿಹಾರವನ್ನು ಕೂಡ ಕೊಡಬೇಕು, ಜೊತೆಗೆ ಅವರ ಒಂದು ದವಾಖಾನೆಯ ಖರ್ಚನ್ನು ಸರ್ಕಾರವೇ ಭರಿಸಬೇಕಂತ ತಿಳ್ಕೊಂಡು ನಾನು ಒತ್ತಾಯಿಸ್ತಾ ಇದ್ದೇನೆ. ಅದ್ರ ಜೊತೆಗೆ ಏನು ಒಂದು ನಮ್ಮ ಒಂದು ಸಮಾಜದ ಕಾರ್ಯಕರ್ತರಿಗೆ ಅರೆಸ್ಟ್ ಮಾಡಿದ್ದಾರೆ ಬೆಳಗಾವಿಯ ಒಂದು ಅಧಿವೇಶನ ಸಂದರ್ಭದಲ್ಲಿ, ತಕ್ಷಣವೇ ಅವರಿಗೆ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚು ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಆದಷ್ಟು ಬೇಗ ಈ ಸಮಾಜಕ್ಕೆ 2A ಮೀಸಲಾತಿಯನ್ನು ಕೊಡ್ತಕ್ಕಂಥ ದಿಶೆಯಲ್ಲಿ ಸರ್ಕಾರ ತಕ್ಷಣವೇ ಕ್ರಮವನ್ನು ಕೈಗೊಳ್ಳಬೇಕು ತಿಳ್ಕೊಂಡು ನಾನು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೇನೆ. ನಂದಕುಮಾರ್ ಪಾಟೀಲ್, ಹುಬ್ಬಳ್ಳಿ ಶಹರ ಪಂಚಮಸಾಲಿ ಸಮಾಜದ ಅಧ್ಯಕ್ಷ. ಏನು ಸಮಾಜ ಬಾಂಧವರಿಗೆ ಅರೆಸ್ಟ್ ಮಾಡಿದಾರಲ್ಲ, ಆ ಪ್ರಕರಣವನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕಂತ ತಿಳ್ಕೊಂಡು ಕೂಡ ನಾ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತಾ ಇದ್ದೇನೆ.
ಮೊನ್ನೆ ಪಂಚಮಸಾಲಿ ಈ ಹೋರಾಟದ ಇಡೀ ರಾಜ್ಯದಿಂದ ಲಕ್ಷಾನುಗಟ್ಟಲೆ ಜನ ಆ ಹೋರಾಟಕ್ಕ ಬಂದಿದ್ರು, ಪಾಲ್ಗೊಂಡಿದ್ರು. ಶಾಂತಿಯುತವಾಗಿ ಹೋರಾಟ ನಡೆಸ್ಕೊಂತ ಸುಮ್ಮನೆ ಕೂತಿದ್ರು ಅವರು. ತಮ್ಮ ಹೋರಾಟ ಶಕ್ತಿಯನ್ನು ಪ್ರದರ್ಶನ ಮಾಡ್ಕೊಂತ ಇದ್ದಾಗ ಮೂರು ಮಂದಿ ಶಾಸಕರು, ಮಂತ್ರಿಗಳು ಆ ಜಾಗಕ್ಕೆ ಬಂದು ನಿಮ್ಮ ನಿಮ್ಮ ಅಭಿಪ್ರಾಯ ಏನೇ ತಿಳಿಸ್ರಿ ಅಂತ ಹೇಳಿ ಆ ಬಂದ ಮಂತ್ರಿಗಳು ಕೇಳಿದ ತಕ್ಷಣ ಅವ್ರು ಏನಿಲ್ಲ, ನಮ್ಮ 2A ಬೇಕು, 2S ನಮ್ಗೆ 2A ಬೇಕು, ಮಾಡ್ಕೊಡ್ರಿ ಅಂತ. ಇಲ್ಲ, ನಮ್ಮ ಮುಖ್ಯಮಂತ್ರಿ ಬಂದ್ರ ನಾವ್ ಅವ್ರಿಗೆ ಹೇಳ್ತೀವಿ ಅನ್ನುವಂತ ಈ ವಿಷಯ ಹೇಳಿದಾಗ ಈ ಪಂಚಮಸಾಲಿ ಶಾಸಕರು ಏನ್ ಹೇಳ್ತಾರಂದ್ರ, ನಮ್ಮ ಮಂತ್ರಿಗಳು ಅವ್ರು ಹೋದ್ರೆ ನಾವು ಸ್ಪಂದಿಸಿಲ್ಲ ಅಂತ ಹೇಳುವಂತ ಮಾತಾ ಇಂತ ಒಂದು ಪಕ್ಷ ಮಾತು ಮಾತಾಡುವಂತ ಕಾಂಗ್ರೆಸ್ ಶಾಸಕ ಕಾಶಪ್ಪನವರಿಗೆ ನಿಮಗೆ ಏನಾದ್ರು ಬುದ್ಧಿಗಿದ್ದ ಐತೇನ್ರಿ? ನೀವು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಮುಂಚೆನೆ ಎಲ್ಲಿ ಇದ್ರಿ ನೀವು? ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಎಲ್ಲೈತಿ ನಿಮ್ ಮುಂಚೆನೆ? ಸರ್ಕಾರ ಇದ್ದಾಗ ಒಂದು, ಸರ್ಕಾರ ಇಲ್ಲಾಗ ಒಂದು. ನೀವು ಬೇಕಂದ್ರ ನಿಮ್ಮ ಮಾದೇವಪ್ಪ ಅವರು ಮಾದೇವಪ್ಪ ಅವರು ಮಂತ್ರಿ ಬಂದಾಗ ಕೇಳಿದಾಗ ನೀವು ನೋಡ್ರಿ, ನಿಮ್ಮ ಮಾತು ನೋಡ್ರಿ, ಆ ಟಿವಿ ಗಮನಿಸ್ರಿ, ಅವ್ರೇನ್ ಮಾತಾಡಿದ್ರು, ನೀವೇನ್ ಮಾತಾಡ್ತೀರಿ. ನಿಮಗೆ ಸಮಾಜದ ಬಗ್ಗೆ ಕಳಕಳಿ ಇಲ್ಲ, ದೇಶದ ಬಗ್ಗೆ ಕಳಕಳಿ ಇಲ್ಲ, ಈ ದೇಶ ಸಮಾಜದ ಹಿಂದೂಗಳ ಇದಿಲ್ಲ, ಈ ದೇಶದ ಹಿಂದೂಗಳ ಮೇಲೆ ಅತ್ಯಾಚಾರ ಅನಾಚಾರ ಆದಾಗ ಅದಕ್ಕೆ ನೀವು ಏನೋ ಅದಕ್ಕೆ ಪ್ರತಿಕ್ರಿಯೆ ಇಲ್ಲ. ಆ ಬೇರೆ ಜನರು ಬಂದಾಗ ಮಾತ್ರ ಒಂದು ಬ್ರದರ್ ಅನ್ನುವಂತ ಒಂದು ನಿಮ್ಮ ಈ ದುಷ್ಟ ಬುದ್ಧಿಯನ್ನು ನಿಮಗೆ ಆ ಕೂಡಲ ಸಂಗಮ ಪರಮಾತ್ಮ ನಿಮಗೆ ಕಲಿಸ್ಬೇಕು. ಹಾಗಾಗಿ ಈ ಶಾಂತಿಯುತ ಏನೋ ಹೋರಾಟ ಏನದಲ್ಲ, ಇದು ಮುಂದುವರಿತೈತಿ. ಇವತ್ತ ಆ ಏನ 300ಕ್ಕಿಂತ ಹೆಚ್ಚು ಗಾಯದವರಿಗೆ ತಕ್ಷಣ ಸರ್ಕಾರ ಅದಕ್ಕೆ ಅವ್ರಿಗೆ ಸ್ಪಂದಿಸ್ಬೇಕು, ಅದಕ್ಕ ಸರ್ಕಾರವನ್ನ ಭರಿಸ್ಬೇಕು ಅವ್ರ ವೈದ್ಯಕೀಯ ಚಿಕಿತ್ಸೆಯನ್ನು. ಮತ್ತು ಈ ನೀವು ಏನ 2A ಮಾಡ್ಲಿಲ್ಲಪ್ಪ ಅಂದ್ರ ನಿಮ್ಮ ಸರ್ಕಾರವನ್ನು ಕಿತ್ತೊಗೆಯುವಂತ ಈ ಪಂಚಶಾಲಿ ಸಮಾಜ ಮತ್ತು ಭಾರತೀಯ ಜನತಾ ಪಕ್ಷ ಗೊತ್ತು. ಅದನ್ನ ನೀವು 136 ಸೀಟ್ ಇರೋದ್ರಿಂದ ನೀವು ಸರ್ಕಾರ ಆಡಳಿತ ಮಾಡ್ರಿ. ಪಂಚಶಾಲಿ ಅವ್ರ ಏನ ಅವ್ರ ಬಗ್ಗೆ 2A ಅದನ್ನ ನೀವು ಈಡೇರಿಸ್ಬೇಕಂತ ಹೇಳಿ ನಾ ಈ ಮುಖಾಂತರ ತಮಗ ಕೇಳ್ಕೊಂತೀನಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.